ಕುಕ್ ಮಾಡೋಕ್ಕಂತೂ ನಮಗೇನು ಕಷ್ಟ ಆಗತ್ತಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇಲ್ಲ.
ಸೈಲೆಂಟಾಗಿ ಹೋಗೋಣ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಬೆಳಗ್ಗೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಶೂಟ್ ಮಾಡಿ ಆಲ್ಮೋಸ್ಟ್ 1 ವೀಕ್ ಆಯಿತು ಅಂತ ಅನ್ಸುತ್ತೆ. ಯಾವ ದಿನ ಅನ್ನೋದೇ ಮರ್ತುಬಿಟ್ಟಿದ್ದೀನಿ. ಏನಕ್ಕೆ ಇಷ್ಟು ಡಿಲೇ ಆಗ್ತಿದೆ ಅಂತ ಪರ್ಟಿಕ್ಯುಲರಾಗಿ ನಿಮ್ಗೊಂದು ರೀಸನ್ ಕೊಟ್ಬಿಡೋಣ, ಸೊ that ನಿಮಗೂ ಸಮಾಧಾನ ಆಗುತ್ತೆ. ಪದೇ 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 ನೀವು ಕಮೆಂಟ್ಸಲ್ಲಿ ಕೇಳೋ ಅವಶ್ಯಕತೆ ಇರಲ್ಲ ಅನ್ನಿಸ್ತು, ಹಾಗಾಗಿ ಹೇಳ್ತಾ ಇದ್ದೀನಿ. ನನಗೆ ಬೆಳಗ್ಗೆ ಎದ್ದು ಬಿಟ್ಟು ಆಮೇಲೆ ಮಧ್ಯಾಹ್ನ 1-2 ತನಕನೂ ತುಂಬಾ ಬ್ಯುಸಿ ಇರ್ತೀನಿ. ಕೆಲಸ ಎಲ್ಲ ಮುಗಿಸಿ ಶುಕಿಗೆ ಊಟ ಮಾಡಿಸಿ, ಬೆಳಗ್ಗೆ ನಾಷ್ಟ ಮಾಡಿಸಿ, ಅವಳಿಗೆ ಸ್ನಾನ ಮಾಡಿಸಿ ಮಲಗಿಸೋಷ್ಟರಲ್ಲಿ ನನಗೆ ಟೈಮ್ ಫುಲ್ಲು ಎಂಗೇಜ್ ಆಗ್ತಿದೆ. ಹಾಗಾಗಿ ಡಿಲೇ ಆಗ್ತಿದೆ ಅಷ್ಟೇ. ಇವತ್ತಿನ ಈ ವಿಡಿಯೋದಲ್ಲಿ Agaro elegant multi cooking pot ಬಗ್ಗೆ ನಿಮಗೆಲ್ಲ ರಿವ್ಯೂ ಕೊಡೋಣ ಅಂತ ಹೇಳಿ. 1200 ವಾಟ್ಸಲ್ಲಿ ಇದು ವರ್ಕ್ ಆಗುತ್ತೆ ಆ್ಯಂಡ್ ಇದ್ರ ಕೆಪಾಸಿಟಿ ಬಂದು 3 ಲೀಟರ್ಸ್ ಆಗಿರುತ್ತೆ. ಕುಕಿಂಗ್ ಫಂಕ್ಷನ್ನು ಕೂಡ ತುಂಬಾ ಈಸಿ, ಅಡ್ಜಸ್ಟಬಲ್ ನಾಬ್ ಕೊಟ್ಟಿರ್ತಾರೆ. ಸೊ that ನಮಗೆ ಹೈ ಬೇಕಾ, ಲೋ ಬೇಕಾ, ಸ್ಟ್ಯಾಂಡರ್ಡ್ ಬೇಕಾ, ನಾವು ಯಾವ ರೀತಿ ಬೇಕೋ ಆ ರೀತಿ ಅಡ್ಜಸ್ಟನ್ನು ಮಾಡ್ಕೋಬಹುದು. ಜೊತೆಗೆ ಗ್ಲಾಸ್ ಲಿಡ್ಡನ್ನು ಕೂಡ ಕೊಟ್ಟಿರ್ತಾರೆ, ಅದು ಕ್ಲೋಸ್ ಮಾಡ್ಕೊಳ್ಳೋಕ್ಕೆ, ಕುಕ್ ಮಾಡಬೇಕಾದ್ರೆ ಕ್ಲೋಸ್ ಮಾಡಿ ಆ್ಯಂಡ್ ನಾವು ಅಡುಗೆ ಮಾಡಿದಾದಮೇಲೆ ಕೂಡ ಕ್ಲೋಸ್ ಮಾಡಿ ಇಡಬಹುದು. ಈ ಪಾಟ್ ಬಂದು ಕಂಪ್ಲೀಟ್ಲಿ ಅಲ್ಯೂಮಿನಿಯಂ ಇನ್ನರ್ ಪಾಟ್ ಆಗಿರುತ್ತೆ. ಒಳಗಡೆ ಇಟ್ಟು ನಾವು ಅಡುಗೆ ಮಾಡೋಕ್ಕೆ ಅಲ್ಯೂಮಿನಿಯಂ ಪಾತ್ರೆ ಒಂದು ಕೊಟ್ಟಿರ್ತಾರೆ. ಇದರಲ್ಲಿ ನಾವು ಅಡುಗೆ ಮಾಡ್ಕೋಬೋದು, ಫ್ರೈ ಮಾಡ್ಕೋಬೋದು ಅಥವಾ ಬಿಸಿ ಮಾಡ್ಕೋಬೋದು, ಸ್ಟೀಮ್ ರೀತಿಯಲ್ಲಿ ಮಾಡ್ಕೋಬೋದು. ವಯರು ಕೂಡ ಒಳ್ಳೆ ಲೆಂತಲ್ಲೇ ಕೊಟ್ಟಿದ್ದಾರೆ, 1.2 ಮೀಟರ್ ಲಾಂಗ್ ಇರುತ್ತೆ. ಸೊ that ಈಸಿಯಾಗಿ ನಾವು ಅಡುಗೆ ಮಾಡ್ಕೋಬಹುದು. ಇದರಲ್ಲಿ ನಮಗೆ ಮೀಡಿಯಮ್ ಕುಕ್ ಮತ್ತು ಹೈ, ಸ್ಟ್ಯಾಂಡರ್ಡ್, ಲೋ ಈ ಥರ ಆಪ್ಷನ್ಸನ್ನು ಕೊಟ್ಟಿರ್ತಾರೆ. ನಮಗೆ ಯಾವ ರೀತಿ ಬೇಕೋ ಆ ರೀತಿ ಸೆಟ್ ಮಾಡ್ಕೋಬೋದು. ಈ ಪಾಟಲ್ಲಿ ಬಂದು ನಮಗೆ ಅಲ್ಯೂಮಿನಿಯಂ ಪ್ಲೇಟಿಂಗ್ ಇರುತ್ತೆ ಒಳಗಡೆ. ಇದು ತುಂಬಾ ಬಿಸಿ ಇರುತ್ತೆ. ಅಡುಗೆ ಮಾಡಿದಾದ್ಮೇಲೆ ದಯವಿಟ್ಟು ಅದನ್ನು ಯಾರೂ ಮುಟ್ಟಕ್ಕೆ ಹೋಗಬೇಡಿ. ಸೈಡ್ಸಲ್ಲಿ ನಮಗೆ ಕೂಲ್ ಟಚಿಂಗ್ ಹ್ಯಾಂಡಲು ಕೂಡ ಕೊಟ್ಟಿರ್ತಾರೆ. ಸೊ that ನಾವು ಕುಕ್ ಮಾಡಬೇಕಾದ್ರೆ ಅದನ್ನು ಹಿಡ್ಕೊಂಡು ನಾವು ಅಡುಗೆನ ಮಾಡಬಹುದು. ಇದರ ಹೆಸರಲ್ಲೇ ಇದೆ ಮಲ್ಟಿಪರ್ಪಸ್ ಕುಕ್ಕರ್ ಅಂತ ಹೇಳಿ. ಇದರಲ್ಲಿ ನಾವು ಏನು ಬೇಕಾದರೂ ಮಾಡ್ಕೋಬೋದು, ಓಕೆನಾ. ರೈಸ್ ಬಾತ್ ಆದರೂ ಮಾಡ್ಕೋಬೋದು ಅಥವಾ ಪ್ಲೇನ್ ರೈಸ್ ಆದರೂ ಮಾಡ್ಕೋಬೋದು, ಸಾಗು ಎಲ್ಲನೂ ಕೂಡ ನಾವು ಏನೆಲ್ಲ ಡಿಶಸ್ ಕುಕ್ಕರೆಲ್ಲ ಬಳಸ್ಕೊಂಡು ಮಾಡ್ತೀವೋ ಅದನ್ನು ನಾವು ಇದರಲ್ಲೇ ಈಸಿಯಾಗಿ ಮಾಡ್ಬೋದು. ಇವತ್ತು ನಾನು ಈಸಿಯಾಗಿ ನನ್ನ ಪರ್ಸ್ನಲ್ ಫೇವ್ರೆಟ್ ಬೀಟ್ರೂಟ್ ಪಲ್ಯನ ಹೇಗೆ ಮಾಡ್ತೀನಿ ಆ್ಯಂಡ್ ಹೇಗಿರತ್ತೆ ಇದರಲ್ಲಿ ಮಾಡೋಕ್ಕೆ ಅಂತ ಬೇಸಿಕಲಿ ತೋರಿಸೋದು ನನ್ನ ಐಡಿಯಾ ಆಗಿರತ್ತೆ. ರೆಸಿಪಿನೂ ಕೂಡ ಯಾವತ್ತೂ ನಾನು ತೋರಿಸಿರಲಿಲ್ಲ. ಸೊ that ತುಂಬಾ ವೆರಿ ಸಿಂಪಲ್ ರೆಸಿಪಿ ಆ್ಯಂಡ್ ತುಂಬಾ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ, ಓಕೆನಾ. ಸಿಂಪಲ್ಲಾಗಿ ಒಗ್ಗರಣೆ, ಸಾಸಿವೆ, ಎಲ್ಲ ಹಾಕ್ಕೊಂಡು ಈರುಳ್ಳಿ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ತುರಿದಿರೋಂಥ ಬೀಟ್ರೂಟನ್ನು ಅದರೊಳಗಡೆ ಸೇರಿಸ್ಕೊಂಡು ಒಂದು ಸ್ವಲ್ಪ ಮನೇಲೇ ಮಾಡಿರುವಂಥ ಸಾಂಬಾರು ಪುಡಿನ ಅದರೊಳಗಡೆ ಸೇರಿಸ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಡಬೇಕಾಗತ್ತೆ. ಆ್ಯಂಡ್ ಸಾಲ್ಟು ಕೂಡ ನಮಗೆ ಹೇಗೆ ಬೇಕೋ ಆ ರೀತಿ ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ. ಒಂದು ಟೀ ಕಪ್ ಆಗೋಷ್ಟು, ಒಂದು 4-5 ಸ್ಪೂನ್ಸ್ ಆಗೋಷ್ಟು ನೀರನ್ನು ಹಾಕ್ಕೋಬೇಕಾಗತ್ತೆ. ಏನಕ್ಕೆ ಅಂತಂದರೆ ಇದರಲ್ಲೇ ನೀರು ಬಿಡತ್ತೆ, ಬಿಡೋ ತನಕ ಬೇಯೋಕ್ಕೆ ಬೇಗ ಬಿಡುತ್ತೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೋತೀವಿ. ನೀವು ನೋಡ್ಬೋದು ನಾನು ಕುಕ್ ಮಾಡ್ತಾ ಮಾಡ್ತಾನೆ ಎಷ್ಟು ಈಸಿಯಾಗಿ ಮುಟ್ತಾ ಇದ್ದೀನಿ. ಏನು ಒಂದು ಚೂರು ಬಿಸಿ ಇಲ್ಲ, ಆರಾಮಾಗಿ ನಾವು ಕುಕ್ ಮಾಡ್ಬೋದು. ತುಂಬಾ ಕ್ವಿಕ್ಕಾಗಿ ಆಗುತ್ತೆ ಅಂತ ನನಗನ್ನಿಸ್ತು. ತುಂಬಾ ಬಿಸಿ ಇರುತ್ತೆ, ತುಂಬ ಅಂದರೆ ತುಂಬಾ ಬಿಸಿ ಇರುತ್ತೆ. ಕುಕ್ ಮಾಡೋಕ್ಕಂತೂ ನಮಗೇನು ಕಷ್ಟ ಆಗುತ್ತಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇಲ್ಲ. ಲಾಸ್ಟ್ ಸ್ಟೆಪ್ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ಆ್ಯಂಡ್ ಆ್ಯಸ್ ಯೂಶುವಲ್ ಸಕ್ಕತ್ತಾಗಿತ್ತು. ಇನ್ನೂ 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 ಟೇಸ್ಟಿಯಾಗಿತ್ತು ಅಂತ ನನಗನ್ನಿಸ್ತು. ಆ್ಯಂಡ್ ತುಂಬ ಹೊತ್ತು ಬಿಸಿ ಕೂಡ ಆಯಿತು. ಬೇಗ ಬಿಸಿ ಆರಿಬಿಡ್ತಾ ಅಂತ ಹೇಳಿದ್ರೆ ಇಲ್ಲ, ಖಂಡಿತವಾಗ್ಲೂ ಇಲ್ಲ. ತುಂಬಾ ಚೆನ್ನಾಗೇ ಬಂದಿತ್ತು ಪಲ್ಯ ಮಾತ್ರ. ನೀವೇನಾದರೂ ತೊಗೋಬೇಕು ಅಂತಿದ್ರೆ ಖಂಡಿತವಾಗ್ಲೂ ತೊಗೋಬೋದು. 100% ರೆಕಮೆಂಡಬಲ್ ಪ್ರಾಡಕ್ಟ್. ನಂಗೆ ತುಂಬಾ ಇಷ್ಟ ಆಯಿತು. ಕುಕ್ಕರ್ ಸಮೇತ ನಾವು ಸರ್ವಿಂಗ್ ಟೇಬಲ್ಗೆ ತೊಗೊಂಡೋಗ್ಬೇಕಂತಂದರೆ ಇಲ್ಲ, ಇದು ಸಪ್ರೇಟ್ ಪಾತ್ರೆ ಇರುತ್ತಲ್ಲ, ಅಲ್ಯೂಮಿನಿಯಂ ಪಾಟು, ಈ ಪಾಟ್ ಸಮೇತ ತೊಗೊಂಡು ನಾವು ಈಸಿಯಾಗಿ ಸರ್ವ್ ಮಾಡ್ಕೋಬೋದು. ತುಂಬಾ ಕಂಫರ್ಟಬಲ್ ಆಗಿ ಆ್ಯಂಡ್ ನೀಟಾಗಿ ಮಾಡ್ಬೋದು ಅಂತ ನನಗನ್ನಿಸ್ತು. ಯೂಶ್ವಲಿ ಮಾಡೋದಕ್ಕಿಂತನೂ ಇದನ್ನು ನೀಟಾಗಿ ಮಾಡ್ಬೋದು ಅಂತ ನನಗನ್ನಿಸ್ತು. ಒಂದೇ ಸತಿಗೆಲ್ಲ ಒಂದರಲ್ಲೇ ಹಾಕಿ ನಾವು ಮಾಡೋದಲ್ವ, ಪದೇ ಪದೇ ಕ್ಲೋಸ್ ಮಾಡೋದಾಗಿರಲಿ ಅಥವಾ ಆ ಥರ ಏನೂ ಪ್ರಾಬ್ಲಮ್ಸ್ ಬಂದಿಲ್ಲ ನನಗೆ. ಈಸಿಯಾಗಿ ಆಯಿತು ಅಂತ ನನಗೆ, ಕೂಲಾಗಿ ಆಯಿತು ಅಂತ ನಂಗೆ ಅನ್ನಿಸ್ತು. ನೆಕ್ಸ್ಟು ಒಂದು ರೈಸ್ ಬಾತ್ ರೆಸಿಪಿ ತೋರಿಸೋಣ ಅಂತ ಹೇಳಿ ಎಷ್ಟು ಕ್ವಿಕ್ಕಾಗಿ ಆಯಿತು ಅಂತಂದರೆ ತುಂಬಾ ಅರೌಂಡ್ ಒಂದು 10-15 ಮಿನಿಟ್ಸ್ಗೆಲ್ಲ ನಾನು ಮಾಡಿಬಿಟ್ಟೆ ಇದನ್ನು. ತುಂಬಾ ಕ್ವಿಕ್ಕಾಗಿ ಆಯಿತು. ಏನೂ ಇಲ್ಲ, ಜಸ್ಟ್ ಒಂದು ಸ್ವಲ್ಪ ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಬೇಸಿಕ್ ಪಲಾವ್ ಸಾಮಾನೆಲ್ಲ ಸೇರಿಸ್ಕೊಂಡು ಒಂದೆರಡು ಮೆಣಸಿನ್ಕಾಯಿ ಹಾಕ್ಕೊಂಡು, ಈರುಳ್ಳಿನ ಹಾಕ್ಕೊಂಡು, ಕೊತ್ತಂಬರಿ ಮತ್ತು ಪುದೀನಾನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಎಷ್ಟು ಫ್ರೈ ಆಗುತ್ತೋ ಅಷ್ಟೇ ಟೇಸ್ಟಿಯಾಗಿರುತ್ತೆ ನಮಗೆ ರೈಸ್ ಬಾತು. ನೆನೆಸಿಟ್ಟಿರೋ ಬಟಾಣಿ ಇತ್ತು, ಹಾಗಾಗಿ ಅದನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ. ಎಷ್ಟು ಬೇಗ ಆಯಿತು ಅಂತಂದರೆ ತುಂಬಾ ಬೇಗ ಆಯಿತು. Trust me, 100% recommendable product ಇದು. ಆ್ಯಂಡ್ ನೆಕ್ಸ್ಟ್ ಬಂದು ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಸೇರಿಸ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಟ್ಟೆ. ಟೊಮೆಟೊನ ನೆಕ್ಸ್ಟ್ ಸೇರಿಸ್ಕೊಂಡು ಇದು ಅಷ್ಟೇ ಚೆನ್ನಾಗಿ ಆ ಟೊಮೆಟೊ ಹಾಕಿದ್ದೀವಿ ಅನ್ನೋ ಥರನೇ ಗೊತ್ತಾಗಬಾರ್ದು, ಆ ಥರ ನುಣ್ಣಗಾಗಬೇಕು. ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೆ ನಾನು. ಜೊತೆಗೆ ಏನೆಲ್ಲ ಸ್ಪೈಸಸ್ ನೀವು ಬೇಸಿಕ್ಕಾಗಿ ಸೇರಿಸ್ಕೋತೀವೋ, ಅಚ್ಕಾರದ ಪುಡಿ, ಗರಂ ಮಸಾಲ, ಒಂದು ಸ್ವಲ್ಪ ಬಿರಿಯಾನಿ ಮಸಾಲ ಇದ್ದರೆ ಅದನ್ನು ಕೂಡ ಹಾಕ್ಕೋಬೋದು. ಅದು ಟೋಟಲಿ ನಿಮ್ಮ ಚಾಯ್ಸ್ಗೆ ಬಿಟ್ಟಿರೋದು, ಯಾವ ಥರ ಹಾಕ್ಕೊಂಡ್ರೂ ನಡೆಯುತ್ತೆ. ನಾನಿಲ್ಲಿ ಗರಂ ಮಸಾಲ, ಚಿಲ್ಲಿ ಪೌಡರ್, ಸ್ವಲ್ಪ ಅರಿಶಿಣದ ಪುಡಿ ಹಾಕೋತಾ ಇದ್ದೀನಿ. ಅಡುಗೆ ಬರದೇ ಇರೋರಿಗೆ ಮೆಷರಿಂಗ್ ಕಪ್ಪು ಕೂಡ ಕೊಟ್ಟಿರ್ತಾರೆ. 1:2 ರೇಷಿಯೋದಲ್ಲಿ ನಾವು ಈಸಿಯಾಗಿ ಮಾಡ್ಕೋಬೋದು. ನೀವು ನೋಡ್ಬೋದು ಎಷ್ಟು ಬಿಸಿ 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 ಆಗಿದೆ ಅಂತ ಹೇಳಿಬಿಟ್ಟು.
ಅಕ್ಕಿನ ನೆನೆಸಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಡ್ತಾಯಿದ್ದೀನಿ. ಏನಕ್ಕೆ ಅಂತಂದರೆ ಮಸಾಲ ಜೊತೆ ಸೇರಿಸೋದ್ರಿಂದ ನಮಗೆ ರೈಸ್ ಬಂದು ತುಂಬ ಉದುರು ಉದುರಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಆ್ಯಂಡ್ ಬಿಸಿ ನೀರನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಒಂದು ಕುದಿ ಬರ್ತಾ ನಾವೇನು ಮಾಡಬೇಕು, ಲಿಡ್ಡನ್ನು ಕ್ಲೋಸ್ ಮಾಡಿ ಬಿಟ್ಬಿಟ್ರೆ ಕೆಲಸ ಮುಗೀತು. ಆಗಾಗ ನನಗೆ ಡೌಟಿಂದ ನಾನು ಚೆಕ್ ಮಾಡ್ತಿದ್ದೆ, ಬಟ್ ಅದ್ರ ನೋ ತುಂಬ ಚೆನ್ನಾಗಿ ವರ್ಕ್ ಆಗ್ತಿತ್ತು. ಸ್ವಲ್ಪ ರುಚಿಗೆ ತುಪ್ಪನ ಹಾಕ್ಕೋತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಟ್ಬಿಟ್ಟು ನೀವು ನೋಡ್ಬೋದು ಎಷ್ಟು ಬಿಸಿ ಬಿಸಿ ಆಗಿದೆ ಅಂತ ಹೇಳಿ. ತಳ ಅಂಟಿದ್ಯಾ ಅಂತಂದರೆ ನೋ, ಝೀರೋ. ನನಗೆ ಎಷ್ಟು ಖುಷಿ ಆಯಿತು ಅಂತಂದರೆ ಕ್ವಿಕ್ಕಾಗಿ ಆಯಿತು, ಜೊತೆಯಲ್ಲಿ ತಳ ಅಂಟೋ ಟೆನ್ಷನ್ ಇಲ್ಲ. ಗ್ಯಾಸ್ ಸ್ಟವ್ ಇಲ್ಲದೆ ಇದ್ದಾಗ ಟೈಮಲ್ಲಿ ನಾವು ಅರ್ಜೆಂಟಾಗಿ ಏನಾದರೂ ಬೇಕು ಅಂತಂದರೆ ಖಂಡಿತವಾಗ್ಲೂ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಡೈಲಿ ಬೇಸಿಸ್ ಮೇಲೆ ಕೂಡ ಯೂಸ್ ಮಾಡ್ಕೋಬೋದು. ಬೆಳಗ್ಗೆ ಬೇಗ ಹೋಗಬೇಕು, ಬ್ರೇಕ್ಫಾಸ್ಟ್ ಬೇಗ ಆಗಬೇಕು ಅನ್ನೋರಿಗೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕನ್ನು ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ರೆಸಿಪಿ ಕೈಂಡ್ ಆಫ್ ವಿಡಿಯೋ ಆಗಿರುತ್ತೆ. ನಾನು ರೀಸೆಂಟಾಗಿ ಮಾಡಿದಂತಹ ರೆಸಿಪಿ ಇದು. ನಾನು ಲಾಸ್ಟ್ ವಿಡಿಯೋದಲ್ಲೂ ಕೂಡ ತೋರಿಸಿದ್ದೀನಿ ಹೇಗೆ ಅವರೆಕಾಯಿ ಚಿತ್ರಾನ್ನ ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು. ಈ ರೆಸಿಪಿನ ಪೊಂಗಲ್ ಅಂತಲೂ ಕೂಡ ಕರೀತಾರೆ ನಮ್ಮ ಕಡೆ. ನಿಮ್ಮ ಕಡೆ ಏನು ಕರೀತಾರೆ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ. ಏನಿಲ್ಲ, ಎಣ್ಣೆ ಹಾಕೋಬೇಕು, ಒಗ್ಗರಣೆ ಕೊಟ್ಕೊಂಡು ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಳ್ಳೋದಾದ್ರೆ ಹಾಕ್ಕೋಬೋದು. ಈರುಳ್ಳಿ ಸ್ಕಿಪ್ ಮಾಡಿಬಿಟ್ಟು ಇದರಲ್ಲಿ ಡೈರೆಕ್ಟಾಗಿ ಕುಗ್ಸಿಟ್ಟಿರೋಂಥ ಇದಕ್ಕಿನ ಬೇಳೆನ ಇದ್ರೊಳಗಡೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಪಾತ್ರೆ ಅಂತೂ ತುಂಬ ಚೆನ್ನಾಗಿದೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಯಾವುದಕ್ಕೂ ಲಿಂಕನ್ನು ಕೊಟ್ಟಿರ್ತೀನಿ. ನನ್ನ ಕೂಪನ್ ಕೋಡ್ ಯೂಸ್ ಮಾಡೋದಾದರೆ ಖಂಡಿತವಾಗ್ಲೂ ನೀವು ಯೂಸ್ ಮಾಡ್ಕೋಬೋದು. ಬೇಳೆನ ಇದ್ರೊಳಗಡೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಂಬಾ ಬಿಸಿ ಬರುತ್ತೆ ಪಾತ್ರೆಯಲ್ಲಿ. ಆ್ಯಂಡ್ ಅರಿಶಿಣದ ಪುಡಿನ ಸೇರಿಸ್ಕೊಂಡು, ಕೊತ್ತಂಬರಿನ ಸೇರಿಸ್ಕೊಂಡು, ಕೊಬ್ಬರಿನ ಸೇರಿಸ್ಕೊಂಡು ನಾವು ಚೆನ್ನಾಗಿ ಒಂದೊಳ್ಳೆ ಮಿಕ್ಸ್ ಕೊಟ್ಟರೆ ಕ್ವಿಕ್ಕಾಗಿ ನಮಗೇನಾದರೂ ಬ್ರೇಕ್ಫಾಸ್ಟ್ಗೆ ಆಗಬೇಕು ಅಂತಂದರೆ, ಎಸ್ಪೆಷಲಿ ಅವರೆಕಾಯಿ ಕಾಲದಲ್ಲಿ ಅವರೆಕಾಯಿಯಿಂದ ಜಾತ್ರೆನೇ ಮಾಡ್ತಾರಲ್ಲ, ಆ ಥರ ತುಂಬ ಚೆನ್ನಾಗಿರತ್ತೆ. ನಾವು ಬೇರೆ ಬೇರೆ ಥರ ವೆರೈಟೀಸ್ ಆಫ್ ಡಿಶಸ್ನ ಟ್ರೈ ಮಾಡ್ಬೋದು ಅವರೆಕಾಯಿ ಕಾಲದಲ್ಲಿ. ತೋಟದಲ್ಲಿ ಹಾಕಿದ್ರೆ ಅಂತೂ ಫಿನಿಶ್, ಅದೇ ಬೆಳಗ್ಗೆನೂ ಅದೇ, ಸಾಯಂಕಾಲನೂ ಅದೇ, ರಾತ್ರಿನೂ ಅದೇ, ಯಾವಾಗಲೂ ಅದೇ ಅವರೆಕಾಯಿಯೇ ನಮ್ಮ ಮನೇಲಿ. ಇವಾಗಂತೂ ಬೇರೆ ಏನೂ ಸ್ಪೆಷಲ್ ಮಾಡ್ತಾನೇ ಇಲ್ಲ. ಅವರೆಕಾಯಿ ಅವರೆಕಾಯಿ ಅವರೆಕಾಯಿ, ನಮ್ಮೂರೇ ಫುಲ್ ಅವರೆಕಾಯಲ್ಲಿ ಮುಳುಗೋಗ್ಬಿಟ್ಟಿರತ್ತೆ. ನಮ್ಮ ಅಜ್ಜಿ ಮನೇಲಿ ಇನ್ನೂ ನೋಡಬೇಕು, ಬರೀ ಅವರೆಕಾಯಿ ತಿಂತಾರೆ ಅವರಂತೂ.
ಸ್ಕೂಲ್ಗೆ ಹೋಗ್ತೀಯಾ ಅಕ್ಕ? ಸ್ಕೂಲ್ಗೆ ಹೋಗ್ತೀಯಮ್ಮ? ಮ್ಯಾಮ್ ಬೈತಾರಾ? ಸ್ಕೂಲ್ಗೆ ಹೋಗ್ತೀಯಾ? ಮೂತಿ ಒರ್ಸ್ಕ. ಅಕ್ಕ ಬೈತಾಳಿರಮ್ಮ.
ಪೆನ್ಸಿಲ್ ಇಕ್ಕು. ಅಕ್ಕಕ್ ನೋಡ್ತಾನ? ಅಕ್ಕಕ್ ನೋಡ್. ಇಲ್ಲಿ ನೋಡಿ ಮಕ್ಕ ತಿರ್ಸಿ.
ಎಷ್ಟು ಚೆನ್ನಾಗಿ ಕಾಣಿಸ್ತಾವಳು ನೋಡು.
ಹ್ಮ್.
ಮುನ್ನಿ ಮೊಮ್ಮ ಕಿಸಿ ಕೊಡ್ಬೇಕು ಅನ್ಸ್ತೈತೆ. ಅಯ್ಯ ಪ್ಯಾತು ಅಕ್ಕೋ ಬೈತೈತಾ?
ಬಾಕಕ್ ನೋಡ್ತಾನ ಇವಾಗ. ಸೈಲೆಂಟಾಗಿ ಹೋಗೋಣ. ಚಳಿನಾ?
ನೋಡಿದ್ರಲ್ಲ, ನಮ್ಮ ಶುಕಿ ಎಷ್ಟು ಆಸೆ ಪಡ್ತಾ ಇದ್ದಾಳೆ ಸ್ಕೂಲ್ಗೆ ಹೋಗೋಕ್ಕೆ ಅಂಥೇಳಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಹೇಮಂತ್ ಅವ್ರಿಗೆ ಚಪಾತಿ ಮತ್ತು ಟೊಮೆಟೊ ಗೊಜ್ಜನ್ನು ಮಾಡಿದ್ದೆ. ನಮಗೂ ಕೂಡ ಅದೇನೆ ತುಂಬ ಸಾಫ್ಟಾಗಿ ಬಂದಿತ್ತು ಚಪಾತಿ. ನಾನು ಎಕ್ಸ್ಟ್ರಾ ಏನು ಸೇರಿಸ್ಕೊಳ್ಳಲ್ಲ ಚಪಾತಿ ಹಿಟ್ಟಿಗೆ. ಆಶೀರ್ವಾದ್ ಮಲ್ಟಿಗ್ರೇನ್ ಆಟ ತೊಗೋತೀನಿ ಅಥವಾ ನಾರ್ಮಲ್ ತೊಗೊಂಡು ಒಂದು ಸ್ವಲ್ಪ ಉಪ್ಪಾಕಿ ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಅದೇ ಬಾಣ ಥರ ಚೆನ್ನಾಗಿ ಕಲಿಸ್ಕೊಂಡಷ್ಟು ನಾವು ಚೆನ್ನಾಗಿ ಸಾಫ್ಟಾಗಿ ಚಪಾತಿ ಬರುತ್ತೆ. ಮಾತಾಡಿದ್ದಕ್ಕೂ ಓವರ್ ಈ ಓವರ್ ಆ್ಯಕ್ಟಿಂಗ್ ನೋಡಿ.
ಆಯ್ತಮ್ಮ ಖಾಲಿ.
ಪಾರ್ಲೆಜಿ ಗೋಲ್ಡ್ ಅಂತ ಒಂದು ಬಿಸ್ಕೆಟ್ ಬರುತ್ತೆ, ನಾರ್ಮಲ್ ಒಂದು, ಗೋಲ್ಡ್ ಒಂದು, ಚೆನ್ನಾಗಿರುತ್ತೆ.
ಚೆನ್ನಾಗೈತೆ ಇದು. ಇವಳು ಬರೀ ಬಿಸ್ಕೆಟ್ ತಿನ್ನೋದು.
ಟ್ರೈ ಮಾಡಿ, ಚೆನ್ನಾಗಿದೆ ಅಲ್ಲನೇ the Rashmi? ಸಕ್ಕದಾಗೈತೆ. ಕಾಫಿ ಜೊತೆ ಅಂತೂ ಫೆಂಟಾಸ್ಟಿಕ್ ಕಾಂಬಿನೇಷನ್.
ಸೊ ನಾನಂತೂ ಏನೋ ಟಯರ್ಡ್ ಆಗಿರೋ ಥರ ಕಾಣಿಸ್ತಾ ಇದ್ದೀನಿ.
ಕಾರ್ನ್ ತಿನ್ತೀನಿ.
ಆ್ಯಕ್ಚುಲಿ ಟಯರ್ಡ್ ಆಗಿದ್ದೀನಿ.
ಕಾಫಿ, ಬಿಸಿ ಬಿಸಿ ಕಾಫಿ ಪಟ್ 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 ಅಂತ ಕುಡಿದ್ಬಿಡ್ಬೇಕೀಗ.
Coffee time in my sister's home.
ನೋಡಿ, ನಾನು ಇನ್ನೇನು ಆನ್ ಮಾಡಿದೆ ಅಷ್ಟೊತ್ಕ ಎತ್ಬಿಟ್ಲು ಕತೆನ.
ನಮ್ಮ ಮನೆಗೆ ಬರಲ್ಲ, ಇವಾಗ ನಮ್ಮ ಮನೆಗೆ ಬರ್ಬೇಕಂತೇಳು.
ಎಲ್ಲೋತ್ಯಾ ಎಲ್ಲೋತ್ಯಾ? ಚಪ್ಪಲಿ ಇಲ್ಲೇ ಐತೆ ನೋಡು, ಹಾಕೋ.
ನಾನು ಬರ್ತೀನಿ, ಏಕು ನಾನು ಬರ್ತೀನಿ.
ನಾನು ಕಚ್ಚು ಮಮ್ಮಿ ಚೊಪ್ಪಿ ಕಚ್ಚು ನನ್ನ.
ನಿಂಗೆ ಚಪ್ಪಲಿ ಯಾರು ಕೊಡ್ಸಿದ್ದು? ಹಾಕೋ ಬೇಗ, ಅಲ್ಲಿ ಚಿಚ್ಚಿ ಕಾಯ್ತವ್ರೆ. ಓತಿಯ? ಇಲ್ಲೇ ಇರೋ. ನಮ್ಮ ಮನೆಗೆ ಹೋಗ್ಬೇಕು ಅಂತ ಶುಕಿ ಹಠ ಮಾಡ್ತಿದ್ಲು. ನಾವು ಹೋಗು ಅಂದಾವಾಗ ಇಲ್ಲ, ನಾನು ಇಲ್ಲೇ ಇರಬೇಕು ಇಲ್ಲೇ ಇರಬೇಕು ಅಂತ ಹೇಳ್ತಾಳೆ. ನಾವು ಬೇಡ ಹೋಗ್ಬೇಡ ಅಂತಂದಾಗ ಹೋಗ್ಬೇಕು ಅಂತಾಳೆ. ಚೆನ್ನಾಗಿ ಕಾಣಿಸ್ತಾ ಇಲ್ಲ? ಚೆನ್ನಾಗಿ ಎಲ್ಲೈತೆ?
ನನ್ನ ಒಟ್ಟು.
ಮನೆ ಹೋಯ್ತಾ? ಹ್ಞೂ ಸರಿ. ಅದೇ ಮನೆನಾ ಚೆನ್ನದು?
ಇದು ಹಿಂಗೆ.
ಹ್ಞೂ ಸರಿ.
ಮಮ್ಮಿ.
ಚಪ್ಪಲಿ ಬಿಚ್ಚು. ಇವತ್ತಿನ ವಿಡಿಯೋಗೆ ಇಷ್ಟೇ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then, take care, bye, lots of love.